ಇದು harogolige ಅಂತ ಹೇಳ್ಬಿಟ್ಟು ಬೋರ್ಡು. ಸಣ್ಣದು ಒಂದು ರೋಡ್ ಇದೆ ಮಧ್ಯದಲ್ಲಿ. ಆಚೆ ಈಚೆ ಎರಡೂ ಕಡೆಯಲ್ಲಿ ಮನೆಗಳಿದೆ, ಸಣ್ಣ ಪುಟ್ಟ ಮನೆಗಳಿದೆ. ಈ ಒಂದು ರೋಡ್ ಏನಿದೆ ಮುಂಚೆ ಮಣ್ಣು ರೋಡ್ ಆಗಿತ್ತು. ಇವಾಗೆಲ್ಲ ಸರ್ಕಾರದಿಂದ ಸ್ವಲ್ಪ ಇಲ್ಲಿ ರೋಡೆಲ್ಲ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಬಸ್ ಬರುತ್ತೆ ಟೈಮ್ ಟು ಟೈಮು. ನೀರಾವರಿ ವ್ಯವಸ್ಥೆಗಳು ತುಂಬ ಚೆನ್ನಾಗಿದೆ. ಮತ್ತು ನೋಡಿ, ಇದೊಂದೇ ರೋಡ್, ಇದೊಂದೇ ರಸ್ತೆ, ಆದರೆ ಎರಡೂ ಬದಿಯಲ್ಲಿ ಮನೆಗಳು ಕಾಣುತ್ತೆ ನಿಮಗೆ. ಆ ಎರಡೂ ಬದಿ ಮನೆ ಏನಿದೆ ತುಂಬ ಚೆನ್ನಾಗಿದೆ. ಇದು ನಮ್ಮ ajji mane. ಇದು ಹಳೆ ಮನೆ ಆ್ಯಕ್ಚುಲಿ. ಇದು ಅವರೆಲ್ಲ ಅಂದರೆ ನಮ್ಮ ತಂದೆ ಮತ್ತು ನಮ್ಮ ಅಜ್ಜ ಅಜ್ಜಿ ಎಲ್ಲ ಇರ್ತಕ್ಕಂಥ ಮನೆ ಇತ್ತು ಇದು. ಈಗ ಅದು ನಶಿಸಿ ಹೋಗುವ ಸ್ಥಿತಿಯಲ್ಲಿದೆ. ಆದರೂ ಅದನ್ನು ಮೇಂಟೈನ್ ಮಾಡೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗೆ ಇಟ್ಕೊಂಡು ಅದನ್ನು ಏನು ಟಚ್ ಮಾಡದಿತಿ, ಇದುವರೆಗೂ ಅದಕ್ಕೆ ಏನು ರಿನೋವೇಷನ್ ಅಂತ ಏನು ಮಾಡದಿತಿ, ಅದನ್ನ ಏನು ಅವರಿದ್ದಾಗ ಇತ್ತು ಅದೇ ರೀತಿ ನೋಡ್ಕೊಳ್ಳೋಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಎಲ್ಲರೂ ಸೇರಿ. ಇದು ಇವಾಗಿರೋ ಮನೆ, ಹೊಸ ಮನೆ. ಹಿಂದ್ಗಡೆಯಿಂದ ಸ್ವಲ್ಪ ಎಕ್ಸ್ಟೆಂಡ್ ಆಗಿದೆ. ಇದು ಹೊಸ ಮನೆ. ಇದು ನಮ್ಮ ಜಾಗ. ಇಲ್ಲಿ ಮುಂದೆ ರೋಡ್, ಅಂದ್ರೆ ಮೇನ್ ರೋಡಿಗೆ ಎಂಟ್ರಿ ಆಗ್ತಿದ್ದಾಗೆ ನಿಮ್ಗೆ ಮನೆ ಮನೆ ಕಾಣತ್ತೆ. ಬಸ್ ಸ್ಟಾಪ್ ಕೂಡ ಇಲ್ಲೇ ನಮ್ಮ ಮನೆ ಎದುರುಗಡೆನೆ ಬಸ್ ಸ್ಟಾಪ್. ಬಸ್ ಅಲ್ಲೇ ನಿಲ್ಲತ್ತೆ. ಹಾಗಾಗಿ ನಮ್ಗೆ ಒಳ್ಳೆ ಅನುಕೂಲ, ಚೆನ್ನಾಗಿದೆ ವಾತಾವರಣ ಎಲ್ಲ ಇಲ್ಲಿ.
ನೋಡಿ, ನಮ್ಮ ಅಜ್ಜಿ ಮನೆಯಲ್ಲಿ ತುಳಸಿ ಕಟ್ಟೆಯಲ್ಲಿ ಬೆಳೆದಿರ್ತಕ್ಕಂಥ ತುಳಸಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಸಮೃದ್ಧಿಯಾಗಿ ಬೆಳೆದಿದೆ.
ನೋಡಿ, ಇದು ಎರಡು ದನಗಳೇನಿದೆ, ನನ್ನ ತಮ್ಮನ ಮಗ ಹೇಳ್ತಿದ್ದ, ಅವನಿಗೆ ತುಂಬಾ ಪ್ರೀತಿ ಅದು. ಏನ್ ಹೇಳ್ತಿದ್ದ ಅಂತಂದ್ರೆ, ಒಂದು ಕಪ್ಪಗಿರೋ ದನ ಆಗಿರೋದ್ರಿಂದ ಕಪ್ಪಿ ಅಂತೆ, ಇನ್ನೊಂದು ಕೆಂಚಗಿದೆ ಅಲ್ಲ ಅದಕ್ಕೆ ಕೆಂಚಿ ಅಂತ ಹೇಳ್ಬಿಟ್ಟು ಹೆಸರಿಟ್ಬಿಟ್ಟಿದ್ದಾನೆ ಅವನು. ಅವನಿಗೆ ತುಂಬಾ ಇಷ್ಟ ಆ ಎರಡು ದನಗಳಂದ್ರೆ. ಬೆಳಗ್ಗೆ ಆಗ್ತಿದಂಗೆ ಅದು ಕಲ್ಗಚ್ಚು ಅಂತ ಅಂದ್ಬಿಟ್ಟು ಏನ್ ಹೇಳ್ತಾರೆ, ಅಕ್ಕಿ ತೊಳೆದಿದ್ ನೀರು ಅಥವಾ ಆ ಏನು ತರಕಾರಿ ಸಿಪ್ಪೆಗಳೆಲ್ಲ ಏನಿರುತ್ತೆ ಅದನ್ನೆಲ್ಲ ಒಟ್ಟು ಮಾಡಿಟ್ಟಿರ್ತಾರೆ ಅದಕ್ಕೆ ಕೊಡೋದಕ್ಕೋಸ್ಕರ. ನೋಡಿ, ಅದು ಎಷ್ಟು ಪ್ರೀತಿ ತೋರ್ಸತ್ತೆ ಅಂತ ಹೇಳಿದ್ರೆ, ಅವನು ನನ್ನ ತಮ್ಮನ ಮಗ ಬರ್ತಿದ್ದಂಗೆ ಅದಕ್ಕೆ ತುಂಬಾ ಖುಷಿ ಆಗುತ್ತೆ, ಏನೋ ಕೊಡ್ಲಿಕ್ಕೆ ಬರ್ತಿದ್ದಾನೆ ಅಂತ ಹೇಳಿ. ಈ ಒಂದು ವಾತಾವರಣ ಇದೆಯಲ್ಲ ಹಳ್ಳಿದು, ತುಂಬಾ ಚೆನ್ನಾಗಾಗತ್ತೆ ರೀ ನೋಡೋದಕ್ಕೆ ಬೆಳಗ್ಗೆ ಬೆಳಗ್ಗೆ. ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, ಈ ಮಲೆನಾಡು ಪ್ರದೇಶದಲ್ಲಿ ಒಂದು ಹಸುವಿನ ತಳಿ ಇದೆ. ಅದು ಏನಂತ ಹೇಳಿದ್ರೆ ಆ ಮಲೆನಾಡು ಗಿಡ್ಡ ಅಂತ ಹೇಳಿ. ಈ ದನಗಳೇನಿದೆ ಇದು ಮಲೆನಾಡು ಗಿಡ್ಡದ ಒಂದು ಪ್ರಜಾತಿಗೆ ಸೇರಿರ್ತಕ್ಕಂಥದ್ದು. ಇದ್ರದ್ದು ಹಾಲು ಮತ್ತೆ ತುಪ್ಪ ತುಂಬಾ ಶ್ರೇಷ್ಠ ಮತ್ತು ತುಂಬಾ ಪ್ಯೂರ್ ಆಗಿರತ್ತೆ. ಈಗ ಎಲ್ಲಾ ಕಡೆನಲ್ಲೂ ಅದರ ಬಗ್ಗೆ ತುಂಬಾ ಚರ್ಚೆ ನಡೀತಾ ಇದೆ. ಮಲೆನಾಡು ಗಿಡ್ಡ ಅಂತ ಏನ್ ತಳಿನ ನಾವು ಹೇಳ್ತೀವಿ, ಆ ತಳಿದ್ದು ಹಾಲು, ಮೊಸರು ಮತ್ತೆ ತುಪ್ಪ ಏನ್ ಮಾಡ್ತಾ ಇದಾರೆ ಅದ್ರ ಬಗ್ಗೆ ತುಂಬಾ ತಿಳುವಳಿಕೆಯನ್ನ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅವಾಗ ಅವಾಗ ತಿಳುವಳಿಕೆಯನ್ನು ತಿಳಿಸ್ತಾ ಇರ್ತಾರೆ ಜನಗಳು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಎಷ್ಟು ಪ್ರೀತಿ ತೋರ್ಸತ್ತೆ ಗೊತ್ತಾ ನೋಡಿ.
ಈ ಥರದ್ದೆಲ್ಲ ದನಗಳು ಸಿಗುದೇ ಇಲ್ಲ ರೀ ನೋಡೋದಕ್ಕೆ. ತುಂಬಾ ಖುಷಿ ಆಗತ್ತಲ್ವಾ ನೋಡಿ. ಬೆಳಗ್ಗೆ ಬೆಳಗ್ಗೆ ಆದ್ರೆ ಬಂದು ಅದು ತುಂಬಾ ಚೆನ್ನಾಗಿ ಅದು ಇದ್ ಮಾಡತ್ತೆ, ಪ್ರೀತಿ ತೋರ್ಸತ್ತೆ. ಯಾಕಂದ್ರೆ ದಿನ ಅದು ಆ, ಕಲ್ಗಚ್ಚು ಕುಡಿಲಿಕ್ಕೆ ಬರತ್ತಲ್ಲ, ಹಾಗಾಗಿ ನಾವು ಕೂಡ ಅದಕ್ಕೆ ಪ್ರೀತಿ ತೋರ್ಸಿದ್ರೆ ನಿಜವಾಗ್ಲೂ ರೀ ಮೂಕ ಪ್ರಾಣಿಗಳು ಯಾವಾಗ್ಲೂನು ಅವ್ರಿಗೆ ಪ್ರೀತಿ ತೋರ್ಸಿದ್ರೆ ಅದಕ್ಕೆ ನಮ್ಗೆ ಪ್ರತ್ಯುತ್ತರವಾಗಿ ಪ್ರೀತಿನೇ ತೋರ್ಸತ್ತೆ. ಮೂಕ ಪ್ರಾಣಿ ಆದ್ರೂ ಕೂಡ ಅದಕ್ಕೆ ತುಂಬಾ ಚೆನ್ನಾಗಿ ಆ ಪ್ರೀತಿ ತೋರ್ಸೋ ಒಂದು ಭಾವನೆ ಏನಿದೆ ಅಲ್ಲ, ಅದು ಪ್ರಕೃತಿದತ್ತವಾಗಿ ಬಂದಿರತಕ್ಕಂಥದ್ದು. ನೋಡಿ, ನನ್ಗೆ ಇದೊಂದು ತೋರಿಸ್ಬೇಕು ಅಂತ ಬಹಳ ಆಸೆ ಇತ್ತು ನಿಮ್ಗೆ ಮಲೆನಾಡು ಗಿಡ್ಡನ. ಹೋಗ್ಬಿಡ್ತು.
ಇಲ್ಲಿ ನಿಂತ್ಕೊಳ್ಳ ಎರಡು. ಇಲ್ಲ ನೋಡಿ, ಇಲ್ಲಿ ಬಾ, ಇಲ್ಲಿ ಬಾ, ಈಗ ಬಾ, ಈಗ ಬಾ, ಈಗ ಬಾ.
ಎಷ್ಟು ಖುಷಿ ಇದೆ ನೋಡಿ ಅದಕ್ಕೆ.
ತೆಗ ತೆಗ ತೆಗಿ ತೆಗಿ.
ಹಾ, ತೆಗಿತಾ ಇದ್ದೀನಿ ನಾನು.
ಇಲ್ಲ
ಹಾ, ಇಡಿ ಇಡಿ ಕುಡಿಯತ್ತೆ.
ಬೇಗದಂದ್ರೆ ಎಲ್ಲ ನಿಂತ್ಕೊಳ್ಳ ಮಧ್ಯ ಕೊಡಿಸ್ತೀನಿ ಬೇಗ ನೋಡು. ಅಷ್ಟೆಲ್ಲ ಮಾಡಿದ್ರೆ ತೆಗಿಯೋಕ್ಕಾಗಲ್ಲ ನಿಂದು ಯಾವ ಗಂಟೆ ಮಧ್ಯೆ ಮಧ್ಯೆ.
ಎಂತ ಮಾಡತ್ತದು? ಎಂತ ಹೆಸರು? ಹಾ, ಕಪ್ಪಿ.
ಇದ್ರದ್ದು ಕಪ್ಪಿ, ಇದ್ರದ್ದು ಕೆಂಪು
ಮತ್ತೆ ಕೆಂ ಕೆಂಪಿನ ಕೆಂಚಿನ?
ಕೆಂಪಿ.
ಕೆಂಪಿ. ಎಲ್ಲ ಖಾಲಿ ಮಾಡಿತ್ತು ನೋಡಿ. ಎಷ್ಟು ಹಶುವಾಗಿತ್ತು ಅಂತ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿ ಕುಡಿತಾ ಇದೆ.
ಇಲ್ಲ, ಎಷ್ಟು ಹಾಕಿದ್ರು ಇನ್ನೂ ಕುಡಿತಾವ ದನ ಅವು.
ಹೌದಾ? ಹಾ ಹಾ. ದಿನ ಬರತ್ತಾ?
ಇಲ್ಲೇ ಇರೋದು ಎಂತ ತಿನ್ಕೊಂಡು ಯಾರ್ದಲ್ಲ, ನಮ್ಮದೇ ಅದು ಈಗ.
ಹಾ ಹಾ ಹಾ. ಹೌದಾ? ಹಾ ಹಾ. ತೆಂಗಿನಕಾಯಿ ಬಿತ್ತ ಹೇಳಿ ಅಲ್ಲಣ್ಣ? ತೆಂಗಿನಕಾಯಿ ಬಿತ್ತು, ಖಾಲಿ ಮಾಡಿತ್ತು. ಎಂತ ಹೆಸರು ಹೇಳಿದ್ಯೋ?
ಉಪ್ಪಿ ಕೆಂಪು.
ಕೆಪ್ಪಿ ಅಲ್ಲ, ಕಪ್ಪಿ ಕೆಂಪಿ ಅಲ್ಲ? ಹ್ಞೂ. ರೈಟ್. ಆಯುದಿಲ್ವಾ ಅದು ನಿಂಗೆ? ಎಂತ ಮಾಡೋದಿಲ್ವಾ ನಿಂಗೆ?
ಒಂದ್ಸತಿ ಆಯ್ತು.
ಹೌದಾ? ಈಗ ಈಗ ಸರಿ ಆಯ್ತಾ?
ಇಲ್ಲ, ಏನು?
ದಾದಾ, ಇಲ್ಲಿ ಏನೋ ಕಟ್ಟಿದ್ದೀರಾ ಭತ್ತದಲ್ಲಿ, ಅದನ್ನು ಹೇಳ್ಬೋದಾ ಏನು ಅಂತ?
ಇದು ಹೊಸ್ತು ಗದ್ದೆ ನೆಟ್ಟು ಹೊಸದಾಗಿ ಫಸಲು ಬರುತ್ತಲ್ಲ, ದೀಪಾವಳಿ ಹಬ್ಬದ ಹಬ್ಬದ ಟೈಮಲ್ಲಿ ಯಾವಾಗಲಾದ್ರು ಭತ್ತ ಬೆಳೆದ ಹಣ್ಣಾದವಾಗ ಫಸ್ಟ್ ಕದುರು ಅಂತ ತಂದು ಹಿಂದಿನಿಂದ ಬಾಗಿಲಿಗೆ ಕಟ್ಕೊಂಡು ಒಳಗೆ ತಗೊಂಡೋಗಿ ಅದ್ರಾಗ ಒಂದು ಒಂಬತ್ತು ಕಾಳು ಅಕ್ಕಿನ ಹೊಸದಾಗಿ ಹೊಸ್ತು ಅಂತ ಅನ್ನ ಮಾಡಿ ಇದು ಖೀರು ಮಾಡಿ ಊಟ ಮಾಡಿ ಅಷ್ಟೆ.
ಹಾಂ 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 ಅನ್ನ ಮಾಡಿ ಅದನ್ನು ಹಾಂ ಊಟ ಮಾಡೋದು. ಇದು ಬಾಗ್ಲಿಗೆ ಮಾತ್ರ ಕಟ್ತೀರಾ ಅಥವಾ ಬೇರೆ ಏನೆಲ್ಲಾರು ಕಟ್ತೀರಾ?
ಬಾಗಿಲಿಗೆ ಕಟ್ತಾರೆ, ಕೆಲವು ಬೆಂಕಿ ಕಟ್ತಾರೆ, ಎಲ್ಲ ಹಿಂದೆ ಎಲ್ಲದಕ್ಕೂ ಕಟ್ತಿದ್ರು.
ಹಾಂ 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 ಬಾವಿ ಕಟ್ಟೆಗೆ.
ಈ ಬೀರು ಕಟ್ಟೆ ಮತ್ತು ಇದು ಯಾವ್ದಾದ್ರು ದೇವ್ರ ಹತ್ರ ಅಲ್ಲಿ ಇಲ್ಲಿ ಎಲ್ಲ ಕಟ್ತೀವಿ.
ಹಾಂ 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 ದೇವ್ರ ಹತ್ರ ಎಲ್ಲ ಸಮೃದ್ಧಿಯಾಗಿರಲಿ ಅಂತ ಹೇಳಿ.
ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ತಗೊಂಡೋಗಿ ಒಂದು ಫಸ್ಟ್ ಇಟ್ಟು ಬರ್ತೀವಿ, ಮತ್ತು ಬಾಗಿಲಿಗೆ ಕಟ್ತೀವಿ ಅಷ್ಟೆ.
ಹಾಂ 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 ಓಕೆ ಓಕೆ, ಸಮೃದ್ಧಿಯಾಗಿರಲಿ ಎಲ್ಲ ಕಡೆ ಅಂತ ಹೇಳಿ.
ಇರಲಿ,
ಓಕೆ ದಾದಾ, ಮಾತಾಡ್ಬೇಕಾದ್ರೆ ನೀವು ಒಂದು ವಿಷಯ ಹೇಳಿದ್ರಿ.
ವರ್ಷಕ್ಕೆ ಒಂದು ಸಲ.
ನಿಮ್ಮ ತಂದೆ ಅಂದರೆ ನಮ್ಮ ಅಜ್ಜ, ಅಜ್ಜನ ಅಜ್ಜನ ತಂದೆ ಯಾರಿದ್ರು ಅವರು ಮಲಗಿರ್ತಕ್ಕಂಥ ತೊಟ್ಲು ನಮ್ಮ ಮನೆಯಲ್ಲಿದೆ ನಮ್ಮ ಅಂತ ಹೇಳಿದ್ರಿ.
ಹ್ಞೂ ಹಾಂ, ಇದೆ ಮರದ ತೊಟ್ಲಿದೆ.
ಮರದ ತೊಟ್ಲಿದೆ, ಅದನ್ನ ನಾವು ತೋರಿಸ್ಬೋದಾ?
ಹಾಂ ಹಾಂ ತೋರಿಸು.
ಹ್ಞೂ
ಹಾಂ
ದಾದಾ, ಇದು ತೊಟ್ಲು ತೋರಿಸ್ತೀನಿ ಅಂದ್ರಿ, ಇದೇ ತೊಟ್ಲ?
ಹಾಂ ಇದೆ ಇದೇ ತೊಟ್ಲು, ಮರದ ತೊಟ್ಲು.
ಹ್ಞೂ, ಇದು ಮರದ ತೊಟ್ಲು. ಹಾಂ
ನಮ್ಮ ತಂದೆ ಹೇಳ್ತಿದ್ರು ನಮ್ಮ ಅಜ್ಜ ಮಲಗಿದ ತೊಟ್ಲು ಇದು ಅಂತ ಹೇಳ್ತಿದ್ರು.
ಹಾಂ ಹಾಂ
ಅವತ್ತಿಂದ ಇವತ್ತಿನವರೆಗೂ ಇದು ಇದೆ, ಹೀಗೆ ಇದೆ.
ಇದೇ ಮನೆಯಲ್ಲಿ. ಇದು ಅಜ್ಜ, ನೀವೆಲ್ಲ ಮಲಗಿದ್ದೀರಾ ಅಂದರೆ ನೀವು ಅಣ್ಣ ತಮ್ಮಂದಿರು, ಆಮೇಲೆ ಅಜ್ಜ, ಮತ್ತೆ ನಮ್ಮ
ನಾವೆಲ್ಲ ಮಲಗಿದ್ದೀವಿ, ಹಾಂ, ಎಲ್ಲರೂ ಮಲಗಿದ್ದೀವಿ. ಅಜ್ಜ ಅಜ್ಜ ನಮ್ಮ ಅಪ್ಪನ ಅಪ್ಪ ಮಲಗಿದ್ದು ಅಂತ ಹೇಳ್ತಾ ಇದ್ರು.
ಹಾಂ ಹಾಂ ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ ನಿಮ್ಮ ಮೊಮ್ಮಕ್ಕಳು ಕೂಡ ಇದ್ರಲ್ಲಿ ಮಲಗಿದ್ದಾರೆ.
ಎಲ್ಲರೂ ಮಲಗಿದ್ದೀವಿ.
ಮತ್ತೆ ನಮ್ಮ ಯಾರು ನೂತನ್ ಅವಳು ಕೂಡ ಮಲಗಿದಾಳೆ.
ಹಾಂ, ಎಲ್ಲರೂ ಮಲಗಿ ಹಾಂ ಮಲಗಿ.
ಅದೃಷ್ಟವಂತರು ಈ ತೊಟ್ಲಲ್ಲಿ ಮಲಗಿರೋರು ಅಂತ. ಎಷ್ಟು ಕೆ ಜಿ ಭಾರ ತೂಗ್ಬೋದು ಅಂತ ಹೇಳಿದ್ದು?
ಇದು ಆವಾಗ ಸ್ವಲ್ಪ
ಹಾಂ,
ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಮೇಲಿದೆ ಇದೆ.
ಮೂವತ್ತು ಕೆ ಜಿ ಮೇಲಿದೆ. ಇದು ನೀವು ಮತ್ತೆ ಪೇಂಟ್ ಏನಾದ್ರು ಮಾಡಿಸಿ ಅದನ್ನ ರೊಕೊಲೆ ಮಾಡ್ತಾ ಇದ್ದೀರಾ?
ಒಂದು ಸಲ ಮಾಡಿಸಿ ಇಟ್ಟಿದ್ದೀವಿ. ಹೀಗೆ ಮನೆ ಒಕ್ಕಲು ಮಾಡುವಾಗ ತೋಟ್ಲು ತಗೊಂಡು ಹೋಗ್ತಾರೆ ಗೃಹ ಪ್ರವೇಶಕ್ಕೆ.
ಹಾಂ ಹಾಂ
ಅವಾಗ ಯಾರು ಕೇಳಿದ್ರೆ ಇದಕ್ಕೆ ಪೇಂಟ್ ಮಾಡಿ ಕೊಡ್ತೀವಿ.
ಕೊಡ್ತೀರಾ? ಕೊಡ್ತೀರಾ? ಓಕೆ, ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಷ್ಟು ವರ್ಷ ಹಳೇದಿರ್ಬೋದು ಅಂತ ಇದು?
ಇದು ಒಂದು ಒಂದು ನೂರೈವತ್ತು ವರ್ಷ ಇರ್ಬೋದು.
ನೂರೈವತ್ತು ವರ್ಷ.
ಅಯ್ಯೋ, ಜಾಸ್ತಿನೇ ಇದೆ ನಮ್ಮ ಅಂದಾಜು.
ನೂರೈವತ್ತು ವರ್ಷ ಜಾಸ್ತಿನೇ ಇರ್ಬೋದು, ಕಡಿಮೆ ಅಂತೂ ಇಲ್ಲ.
ಇಲ್ಲ, ಕಡಿಮೆ.
ಯಾಕಂದ್ರೆ ನಿಮ್ಮ ಅಜ್ಜ ಮಲಗಿರೋದು ಅಂತಂದ್ರೆ ಜಾಸ್ತಿನೇ ಇರ್ಬೋದು, ಒಂದು ನೂರೈವತ್ತು ನೂರ ಎಪ್ಪತ್ತೈದು ವರ್ಷದ ಹಿಂದೆದ ಅಲ್ವಾ?
ಹಾಂ ಅಂತೆ ನಮ್ಮ ತಂದೆ ಹೇಳ್ತಿದ್ರು. ಹೌದು, ಎಷ್ಟು ವರ್ಷ ಆಗಿ ಆಗಿರ್ಬೋದು. ಹಾಂ,
ಇದೊಂದು ನಮ್ಮ ಅಜ್ಜಿ ಮನೆಯಲ್ಲಿ ಇರ್ತಕ್ಕಂಥದ್ದು ಒಂದು ಪುರಾತನವಾದ ಒಂದು ತೊಟ್ಟಿಲು ವೀಕ್ಷಕರೇ. ಇದರಲ್ಲಿ ನೀವು ನಮ್ಮ ಅಜ್ಜ ಅವರ ತಂದೆ ಎಲ್ಲ ಮಲಗಿರ್ತಕ್ಕಂಥ ಒಂದು ತೊಟ್ಟಿಲು. ಬನ್ನಿ, ಇನ್ನೇನಿದೆ ನೋಡೋಣ.
ಭಾಳ ಹಿಂದಿಂದು ಇದು.
ಯಾವುದು?
ಅಕ್ಕಿ ಅಕ್ಕಿ ಬೀಸೋ ಕಲ್ಲು.
ಬೀಸೋಕಲ್ಲು ಒಂದಿದೆ ನಿಮ್ಮ ಹತ್ರ. ಹಾಂ ಹಾಂ ಅಕ್ಕಿ ಬೀಸೋಕಲ್ಲು.
ಹಾಂ, ಅದರಲ್ಲೇ ಬೀಸಿ ತಿಂಡಿ ಮಾಡಿ ರವೆ ಮಾಡ್ತಾ ಇದ್ದು.
ಹಾಂ ಹಾಂ ಅಕ್ಕಿ ಎಲ್ಲ ಬೀಸಲಿಕ್ಕೆ ಇದನ್ನೇ ಯೂಸ್ ಮಾಡ್ತಕ್ಕಂಥದ್ದು ಅಲ್ವಾ?
ಹಾಂ, ಮಾಡಿ. ಹ್ಞೂ,
ಹ್ಞೂ ಹ್ಞೂ ಎಷ್ಟು ವರ್ಷ ಹಳೇದಿರ್ಬೋದು?
ಅದೊಂದು ಅರುವತ್ತು ಎಪ್ಪತ್ತು ವರ್ಷ ಇರ್ಬೋದು ಕಲ್ಲು.
ಅರವತ್ತೆಪ್ಪತ್ತು ವರ್ಷ ಹಳೆ ಕಲ್ಲು. ಈಗಲೂ ಯೂಸ್ ಮಾಡ್ತೀರಾ ಯಾವಾಗಲಾದ್ರೂ? ಕೆಲವೊಮ್ಮೆ ಕಡಿಮೆ ಮಾಡ್ತೀರಾ?
ಇವಾಗೇ ಕಡಿಮೆ ಕಡಿಮೆ ಕಡಿಮೆ.
ಕಡಿಮೆ ಕಡಿಮೆ. ಹಾಂ ಹಾಂ. ಮತ್ತು ಬೇರೆ ಏನು ತೋರಿಸ್ಬೋದು ದಾದಾ? ನಮ್ಮ ಅಜ್ಜಿ ಅಜ್ಜಿ ಅಕ್ಕಿ ಕಡುಬು ಮಾಡ್ತಾ ಇದ್ರಲ್ವಾ, ಅದೊಂದು ಪಾತ್ರೆ ತಾಮ್ರದ್ದೊಂದಿದ್ರೆ ನೋಡೋಣವಾ?
ಬೇರೆ ಎಂತ? ಹಾಂ, ಆ ತಾಮ್ರದ. ಹಾಂ ಹಾಂ ಇದೆ.
ಹಾಂ ದಾದಾ, ಅಕ್ಕಿ ಕಡುಬು ಮಾಡ್ತಾ ಇದ್ರು ನಮ್ಮ ಮನೆಯಲ್ಲಿ, ಅಜ್ಜಿ ಇರ್ತಾ ಇಲ್ಲ, ನಮಗೆ ಗೊತ್ತಿರೋ ಥರ.
ಹ್ಞೂ ಹೌದು ಹೌದು ಹೌದು
ನೀವುಗಳೆಲ್ಲ ಅದರಲ್ಲಿ ಅಂದರೆ ಅಕ್ಕಿ ಕಡುಬು ತಿಂದೇ ಬದುಕಿದವರು ಮನೆಯಲ್ಲಿ.
ಹೌದೌದು ಹೌದು.
ಅಜ್ಜಿ ಮಾಡ್ತಕ್ಕಂಥ ಒಂದು ಅಕ್ಕಿ ಕಡುಬಿನ ಪಾತ್ರೆ ತೋರಿಸ್ಬೋದಾ?
ಮತ್ತು ಇದು ನೋಡಿ ಇಲ್ಲಿದೆ.
ಹಾಂ,
ಇದು ಸ ಭಾಳ ಹಳೆಯದು ತಾಮ್ರದ್ದು.
ತಾಮ್ರದ್ದು. ಹಾಂ ಹಾಂ, ತುಂಬ ಚೆನ್ನಾಗಿದೆ.
ಇದರಲ್ಲಿ ಎರಡೂವರೆ ಕೆ ಜಿ ಎರಡೂವರೆ ಕೆ ಜಿ ಕ ತಿಂಡಿ ಬೇಯುತ್ತಿದೆ.
ಹ್ಞೂ, ಎರಡೂವರೆ ಕೆ ಜಿ. ಹಾಂ ಹಾಂ ಹಾಂ, ನಾಲ್ಕು ಸೇರಾದರೂ ಬೇಯುತ್ತೆ.
ಹಾಂ ಬೇಯುತ್ತೆ ಬೇಯುತ್ತೆ.
ಓಕೆ, ಇದು
ತಾಮ್ರದ್ದು ಇದು ಭಾಳ ಹಿಂದಿಂದು, ಇದು ಒಂದು ನೂರು ವರ್ಷದ್ದೇ ಹಳೆಯದು.
ಹಾಂ ಹಾಂ, ನೂರು ವರ್ಷ ಹಳೇದು ಹಳೇದು ಅಂದರೆ ನೀ ಅಂದರೆ ನಮ್ಮ ಅಜ್ಜ ಇರ್ಬೇಕಾದ್ರೆ ಮುಂಚೆಯಿಂದನೂ ಇದೆ.
ಹಾಂ ಹಾಂ ಇದೆ, ಮುಂಚಿಂದನೇ ಇದೆ.
ಹಾಂ ಹಾಂ, ಇದು ತೊಟ್ಲಷ್ಟೇ ವಯಸ್ಸಾಗಿರ್ಬೋದಾ ಅಂತ ಇದಕ್ಕೂ.
ಹಾಂ ಹಾಗೆ ಅಷ್ಟು ಅದಷ್ಟಾಗಕ್ಲಿಲ್ಲ, ಗೊತ್ತಾಗಲ್ಲ, ಇರ್ಬೋದು ಇರ್ಬೋದು.
ಹಾಂ, ಇರ್ಬೋದು. ಬಟ್ ಅದು ಕ್ವಾಲಿಟಿ ನೋಡಿ ಇನ್ನೂ ತುಂಬ ಚೆನ್ನಾಗಿದೆ ವೀಕ್ಷಕರೇ.
ಹಾಂ ಹಾಂ
ಈ ಥರ ಒಂದು ಪಾತ್ರೆಗಳು ಸಿಗೋದೇ ಕಡಿಮೆ ನಮ್ಮಲ್ಲಿ ನೋಡೋದಕ್ಕೆ. ಮನೆಯವರು
ಭತ್ತ ಕೊಟ್ಟಿ ಅಕ್ಕಿ ಮಾಡುವಂಥದ್ದೊಂದು ಒನಕೆನೂ ಇದೆ.
ಹಾಂ ಹಾಂ, ಎಲ್ಲ ಮೇಲೆ ಇಟ್ಟಿದ್ದೀರ ಹಾಗಾದ್ರೆ, ಯಾವುದು ಕಣ್ಣಿಗೆ ಸಿಗಕ್ಕೆ ಆಗೋದಿಲ್ಲ ಈಗ.
ಹಾಂ, ಮೇಲೆ ಮೇಲೆಗಡೆ. ಹೌದು ಹೌದು ಹೌದು.
ಇನ್ನೊಮ್ಮೆ ನೋಡೋಣ, ಪ್ರಯತ್ನ ಮಾಡೋಣ ತೋರ್ಸೋದಕ್ಕೆ.
ಹ್ಞೂ ಹಾಂ ಸರಿ, ಹೇಗೆ ನಮಸ್ತೆ.
thank you Dada, thank you. ಹಾಂ.